ನಮಸ್ಕಾರ. Hasiru Honnu ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಪರಿಸರ ವ್ಯವಸ್ಥೆಯಲ್ಲಿ ನದಿಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಮಾನವನ ಜೀವನಾಧಾರವೂ ನದಿಗಳೇ ಆಗಿವೆ. ಇಂತಹ ಜೀವನದಿಗಳನ್ನು ಸಂರಕ್ಷಿಸೋದು ಪ್ರತಿಯೊಬ್ಬರ ಕರ್ತವ್ಯ. ಅದರಲ್ಲೂ ಉತ್ತರ ಕನ್ನಡದಲ್ಲಿ ನದಿಗಳ ಸಂರಕ್ಷಣೆಗೆ ಹೆಚ್ಚು ಒತ್ತು ನೀಡಲಾಗಿದೆ. ಈ ಬಗ್ಗೆ ತಿಳಿಸಿಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಶಿರಸಿ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಅಜ್ಜಯ್ಯ ಜಿ ಆರ್. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ sir.
So thank you madam.
Sir, ಈಗಷ್ಟೇ ನಾವು ನ ವಿಶ್ವ ನದಿಗಳ ದಿನವನ್ನು ಆಚರಿಸಿದ್ದೇವೆ. ನದಿಗಳ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ, ಜೀವ ನದಿಗಳನ್ನು ಹೇಗೆ ಉಳಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ಬಹಳಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಎಲ್ಲೆಡೆ ಆಯೋಜನೆ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮೊದಲಿಗೆ ನಾವು ತಿಳ್ಕೊಳ್ಬೇಕಾಗಿರೋದು ನದಿಗಳ ಒಂದು ಪರಿಸರಕ್ಕೆ ಯಾವ ರೀತಿಯ ಧಕ್ಕೆಗಳು ಅಂದರೆ ಬೆದರಿಕೆಗಳು ಕಂಡು ಬರ್ತಿವೆ ಅನ್ನೋದನ್ನು ಮೊದಲಿಗೆ ನಮ್ಮ ವೀಕ್ಷಕರಿಗೆ ತಿಳಿಸಿ.
ನದಿಗಳಿಗೆ ಅಂದರೆ ಫ್ರೆಶ್ ವಾಟರ್ ಇಕೋಸಿಸ್ಟಮ್ ಅಂತ ನಾವು ಏನು ಹೇಳ್ತೀವಿ, ಸಿಹಿ ನೀರಿನ ಎಕೋಸಿಸ್ಟಮ್, ಅದರಲ್ಲಿ ಎರಡು ರೀತಿ ಬರುತ್ತೆ, ರಿವರ್ ಎಕೋಸಿಸ್ಟಮ್ಮು ಮತ್ತು ಪಾಂಡ್ ಎಕೋಸಿಸ್ಟಮ್ಮು.
ಹ್ಞೂ ಹ್ಞೂ
ರಿವರ್ ಎಕೋಸಿಸ್ಟಮಲ್ಲಿ ವಾಟರು ಫ್ರೀ ಫ್ಲೋಯಿಂಗ್ ಇರುತ್ತೆ, ಪಾಂಡ್ ಎಕೋಸಿಸ್ಟಮಲ್ಲಿ ನಿಂತ ನೀರಾಗಿರುತ್ತೆ. ಸೊ ನಿಂತ ನೀರಲ್ಲಿ ಇರುವಂಥ ಜೀವರಾಶಿಗಳೇ ಬೇರೆ ಇರ್ತದೆ, ಮತ್ತು ರಿವರ್ ಎಕೋಸಿಸ್ಟಮ್ ಫ್ರೀ ಫ್ಲೋಯಿಂಗ್ ಇರೋವಂಥ ಅಲ್ಲಿರುವಂಥ ಜೀವರಾಶಿಗಳೇ ಬೇರೆ ಇರ್ತವೆ. ಸೊ ಈ ನಾವು ರಿವರ್ ಎಕೋಸಿಸ್ಟಮಲ್ಲಿ ಯಾವ ಫ್ರೀ ಫ್ಲೋಯಿಂಗ್ ವಾಟರ್ನ ಡಿ ಅಂದರೆ ಅಬ್ಸ್ಟ್ರಕ್ಟ್ ಮಾಡ್ತಾವಲ್ಲ, ಈಗ ಡ್ಯಾಮ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಅದು one of the major threat ಯಾವುದು ರಿವರ್ ಎಕೋಸಿಸ್ಟಮ್ಗೆ.
ಹ್ಞೂ
ಯಾಕೆ ಅಂದರೆ ಒಂದು ಡ್ಯಾಮ್ ಕಟ್ಟಿದ್ವಿ ಅಂದ ತಕ್ಷಣ ಅದು ಮೈಗ್ರೇಷನ್ ಆಫ್ ಫಿಶಸ್ ಇರ್ತವೆ, ಕೆಳಗೇನೂ ಹೋಗ್ತವೆ, ಮೇಲಿಂದನೂ ಬರ್ತಾ ಇರ್ತವೆ. ಸೊ ಈ ನಾವು ಡ್ಯಾಮ್ ಕಟ್ಟಿದ್ವಿ ಅಂದರೆ ಒನ್ ಅಂದರೆ ಕೆಳಗಿಂದ ಮೇಲೆ ಬರೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ಒಂದು ನಾವು ಡ್ಯಾಮ್ ಕಟ್ಟಿದಾಗ ಒಂದು ಬ್ಯಾಕ್ ವಾಟ್ರು ಆಗುತ್ತೆ, ಇದರಿಂದ ಒಂದು ಕಂಟಿನ್ಯೂಸ್ ಪಾಪ್ಯುಲೇಷನ್ ಇದ್ದದ್ದು ಡಿವೈಡ್ ಆಗಿಬಿಡುತ್ತೆ, ಈ ಕಡೆ ಒಂದು ಪಾಪ್ಯುಲೇಷನ್ ಆಗುತ್ತೆ, ಆ ಕಡೆ ಒಂದು ಪಾಪ್ಯುಲೇಷನ್ ಆಗುತ್ತೆ, ಇಬ್ಬಾಗ ಆಗೋಗುತ್ತೆ.
ಹ್ಞೂ ಸೊ ಇಬ್ಬಾಗ ಆಗೋಗುತ್ತೆ ಅಂತ. ಹ್ಞೂ
ಅದೇ ರೀತಿ ಟೆಂಪ್ರೇಚರ್ ಚೇಂಜ್ ಆಗುತ್ತೆ, ಫ್ರೀ ವಾಟ್ರ್ ಫ್ಲೋ ಚೇಂಜ್ ಆಗುತ್ತೆ, ಸಬ್ಸ್ಟ್ರೇಟ್ ಚೇಂಜ್ ಆಗುತ್ತೆ, ಡೆಪ್ತ್ ಆಫ್ the water ಎಲ್ಲ ಚೇಂಜ್ ಆಗೋದ್ರಿಂದ ಅಲ್ಲಿ ಒಂದು ಹ್ಯಾಬಿಟೇಟ್, ಮೈಕ್ರೋ ಹ್ಯಾಬಿಟೇಟ್ ಕ್ರಿಯೇಷನ್ ಅಂದರೆ heterogeneity of the micro habitats ಕಡಿಮೆಯಾಗಿ ಬಯೋಡೈವರ್ಸಿಟಿನೂ ಸಹ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಇನ್ನೊಂದು ಸಿ ಬಿಗ್ಗೆಸ್ಟ್ ಥ್ರೆಟ್ ಯಾವುದಪ್ಪ ಅಂದರೆ ಪೊಲ್ಯೂಷನ್ನು.
ಹ್ಞೂ ಹ್ಞೂ
ನಾವು ಇಂಡಸ್ಟ್ರಿಯಲ್ಲು ಎಫ್ಲೂಯೆಂಟ್ಸ್ನ ವಿತೌಟ್ ಟ್ರೀಟ್ಮೆಂಟು ಬಿಡೋವಂಥದ್ದು, ಮುನ್ಸಿಪಲ್ಲು ಮತ್ತು ನಾವು ಸೀವೇಜ್ ಟ್ರೀಟ್ಮೆಂಟ್ ಸೀವೇಜನ್ನು ಸಹ ವಿತೌಟ್ ಟ್ರೀಟ್ಮೆಂಟು ನಾವು ಬಿಡುವಂಥದ್ದು, ಅಗ್ರಿಕಲ್ಚರ್ ರನ್ ಆಫಿಂದ ಬರುವಂಥ ಇನ್ಸೆಕ್ ಇನ್ಸೆಕ್ಟಿಸೈಡ್ಸು, ಪೆಸ್ಟಿಸೈಡ್ಸು, ಫರ್ಟಿಲೈಸರ್ಸು, ಸೊ ಇವು ಸಹ ನಾವು ನದಿಗಳಿಗೆ ಸೇರ್ಕೊಳ್ತವೆ.
ಹ್ಞೂ
ಆಮೇಲೆ ಇಂಡಸ್ಟ್ರಿಯಿಂದ ಒಂದೊಂದು ಸಲ ಕಾದಿರುವಂಥ ನೀರನ್ನು ಬಿಡ್ತವೆ.
ಹ್ಞೂ
ಇವು ಇದರಿಂದ ಟೆಂಪ್ರೇಚರ್ ಚೇಂಜ್ ಆಗಿ ಅಲ್ಲಿರುವಂಥ ಜೀವ ವೈವಿಧ್ಯತೆ ಹಾಳಾಗುವ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ಥ್ರೆಟ್ಟು ಏನಪ್ಪ ಅಂದರೆ ನಾವು ಫ್ಲಡ್ ಪ್ಲೇನ್ಸು ಮತ್ತು ರೈಪೇರಿಯನ್ ಎಕೋಸಿಸ್ಟಮ್ ಅಂತ ಏನು ಹೇಳ್ತೀವಿ, ಅಲ್ಲಿ ಡಿಫಾರೆಸ್ಟೇಷನ್ ಆಗುವಂಥದ್ದು.
ಹ್ಞೂ
ಮತ್ತೊಂದು ಥ್ರೆಟ್ ಅಂದರೆ ಇನ್ವ್ಯಾಸಿವ್ ಸ್ಪೀಸೀಸು ಇಂಟ್ರೊಡಕ್ಷನ್ ಆಗುವಂಥದ್ದು.
ಹ್ಞೂ
ಈಗ ಇನ್ವ್ಯಾಸಿವ್ ಸ್ಪೀಸೀಸ್ ಇಂಟ್ರೊಡಕ್ಷನ್ ಆಗೋದ್ರಿಂದ ಅಲ್ಲಿ ಏನು ನೇಟಿವ್ ಸ್ಪೀಸೀಸ್ ಇರುತ್ತೆ ಆ ನದಿ ಎಕೋಸಿಸ್ಟಮಲ್ಲಿ, ಅದ್ರ ಜೊತೆಗೆ ಫುಡ್ಡು ಅಥವಾ ಪ್ರೇಗೆ ಆಗಲಿ ಅಥವಾ ಹೆಬಿಟೇಟ್ಗೆ ಆಗಲಿ ಕಾಂಪಿಟೇಷನ್ ಮಾಡ್ಬೋದು, ಅಥವಾ ಆ ನೇಟಿವ್ ಸ್ಪೀಸೀಸ್ನೇ ಇದು ಪ್ರಿಡೇಷನ್ ಮಾಡ್ಬೋದು, ಅಥವಾ ಅಲ್ಲಿಂಥ ಹೆಬಿಟೇಟನ್ನು ಸಹ ಮಾಡಿಫೈ ಮಾಡ್ಬೋದು. ಇದರಿಂದ ಓಲ್ ಬಯೋಡೈವರ್ಸಿಟಿ ಹಾಳಾಗುತ್ತೆ ಅದರದ್ದು.
ಸೊ ಬದಲಾಗ್ತಾ ಹೋಗುತ್ತೆ ಬಯೋಡೈವರ್ಸಿಟಿ.
ಹೌದು ಹೌದು, ಚೇಂಜ್ ಆಗುತ್ತೆ ಮತ್ತು ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಇನ್ನೊಂದೇಂದರೆ ಈ ಇನ್ವಾಸಿವ್ ಸ್ಪೀಸೀಸ್ ಇಂಟ್ರಡಕ್ಷನ್ ಆಯಿತು ಅಂದರೆ ಅದು ಕಂಟ್ರೋಲ್ ಮಾಡೋದು ಭಾಳ ಕಷ್ಟ. ಯಾಕೆಂದರೆ ಇದು ರಿವರ್ ಎಕೋಸಿಸ್ಟಮು ದೊಡ್ಡದು ಇರುತ್ತೆ, ಅದನ್ನು ಒಂದು ಪ್ರಿವೆಂಟ್ ಮಾಡೋದು ಕಷ್ಟ. ಇವೆಲ್ಲ ಇವೆಲ್ಲವೂ ಒಂದು ನಮ್ಮ ರಿವರ್ ಎಕೋಸಿಸ್ಟಮ್ಗೆ ಥ್ರೆಟ್ಸು.
ಸೊ ನೀವು ಹೇಳ್ದಾಗೆ ಜೀವ ವೈವಿಧ್ಯತೆಯನ್ನು ಏನು ಬೆಂಬಲಿಸ್ತವೆ ನದಿಗಳು, ಯಾವ ರೀತಿ ಬೆಂಬಲಿಸುತ್ತೆ, ಹಾಗೆ ಅದರ ಸಂರಕ್ಷಣೆ ಕೆಲವೊಂದು ಹೇಳಿದ್ರೆ ನೀವೀಗ ಆಲ್ರೆಡಿ, ಅಂದರೆ ಯಾವ ರೀತಿ ಸಂರಕ್ಷಣೆಯನ್ನು ಮಾಡಬಹುದು?
ಈಗ ನದಿ ಒಂದು ಈ ನಮ್ಮ ಪರಿಸರ ವ್ಯವಸ್ಥೆಯ ಅವಿಭಾಜ್ಯ ಅಂಗ. ನದಿಯಲ್ಲಿ ಅತ್ಯುತ್ತಮವಾದಂಥ ಹೇರಳವಾಗಿ ಸಂಪನ್ಮೂಲಗಳು ಇರ್ತವೆ. ಏನು ಸಂಪನ್ಮೂಲ ಅಂದರೆ ರಿವರ್ ರಿವರ್ ಇರೋದ್ರಿಂದ ನೀರು ಸಂಪನ್ಮೂಲ ಅಂದರೆ ಸಫಿಷಿಯೆಂಟಲ್ಲಿ ಅವೈಲೇಬಲ್ ಇರ್ತದೆ, ನ್ಯೂಟ್ರಿಯೆಂಟ್ ಅವೈಲಬಿಲಿಟಿ, ಫುಡ್ ಅವೈಲಬಿಲಿಟಿ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಆ rate of flow of the water, ಆಮೇಲೆ depth of the water different different ಇರೋದ್ರಿಂದ ಒಂದು ಡಿಫ್ರೆಂಟ್ ಮೈಕ್ರೋ ಹ್ಯಾಬಿಟೇಟ್ಸು ಕ್ರಿಯೇಟ್ ಆಗ್ತವೆ. ಈ ಮೈಕ್ರೋ ಹ್ಯಾಬಿಟೇಟಲ್ಲಿ ಪ್ರತಿಯೊಂದು ಮೈಕ್ರೋ ಹ್ಯಾಬಿಟೇಟು ಯುನಿಕ್ ಇರುತ್ತೆ, ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ಜೀವರಾಶಿಗಳು ಇರ್ತವೆ. ಅದ್ರ ಜೊತೆಗೆ ರಿವರ್ ಫ್ಲೋ ಅಂದರೆ ಟೈಮಲ್ಲಿ ಟೆಂಪರಲ್ಲಿ ಟೈಮ್ ಪ್ರಕಾರ ಚೇಂಜ್ ಆಗ್ತಾ ಹೋಗುತ್ತೆ. ಅಂದರೆ ನೀವು ವರ್ಷದ ಹನ್ನೆರಡು ತಿಂಗಳಲ್ಲೂ ಸಹ ಅಂದರೆ ಮಳೆಗಾಲದಲ್ಲಿ ಹೆಚ್ಚು ಹೆಚ್ಚು ಫ್ಲೋ ಆಗುತ್ತೆ, ಬೇಸಿಗೆ ಬಂದ ತಕ್ಷಣ ಕಡಿಮೆ ಆಗುತ್ತೆ. ಸೊ ಈಗ ಈ ಥರ ಅಂದರೆ ನೀರಿನ ಅವೈಲಬಿಲಿಟಿ ಬೇರೆ ಬೇರೆ ಟೈಮಲ್ಲಿ ಈ ಥರ ಇರೋದ್ರಿಂದ ಒಂದು ಡಿಫ್ರೆಂಟ್ ಮೈಕ್ರೋ ಹ್ಯಾಬಿಟೇಟ್ಸು ಡಿಫ್ರೆಂಟ್ ಟೈಮಲ್ಲಿ ಕ್ರಿಯೇಟ್ ಆಗ್ತವೆ. ಈ ಈಚ್ ಮೈಕ್ರೋ ಹ್ಯಾಬಿಟೇಟಲ್ಲೂ ಸಹ ಏನು ಇರುವಂಥ ಜೀವರಾಶಿಗಳು ವೈವಿಧ್ಯತೆ ಇರುವಂಥ ಜೀವರಾಶಿಗಳು ಇರ್ತವೆ. ಸೊ ಈ ರೀತಿಯಲ್ಲಿ ಒಂದು ಬಯೋಡೈವರ್ಸಿಟಿ ಕ್ರಿಯೇಷನ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಜಲಚಕ್ರ ಅಂತ ಹೇಳ್ತೀವಿ, ವಾಟರ್ ಸೈಕಲ್ಲು, ಅದರಲ್ಲೂ ಸಹ ರಿವರ್ದು ಭಾಳಷ್ಟು ಕಾಂಟ್ರಿಬ್ಯೂಷನ್ ಇದೆ. ಈ ಮಳೆಗಳು ಮಳೆ ಎಲ್ಲ ಬರೋದಕ್ಕೆ ಅದು ರೀಸನ್ ಆಗುತ್ತೆ. ಈ ಮಳೆ ಬರೋದ್ರಿಂದ ಟೆರಿಸ್ಟ್ರಿಯಲ್ ಎಕೋಸಿಸ್ಟಮ್ಗೂ ಸಹ ಈ ರಿವರು ಅಲ್ಲಿರುವಂಥ ಬಯೋಡೈವರ್ಸಿಟಿಗೂ ಇದು ಸಪೋರ್ಟ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ರಿವರ್ನ ಅಕ್ಕಪಕ್ಕದಲ್ಲಿರುವಂಥ ರೈಪೇರಿಯನ್ ಫಾರೆಸ್ಟಲ್ಲಿರುವಂಥ ವೈಲ್ಡ್ ಅನಿಮಲ್ಗೂ ಸಹ ಡ್ರಿಂಕಿಂಗ್ ಪರ್ಪಸ್ಗೆ ಮತ್ತು ಬೇರೆ ಪರ್ಪಸ್ಗೂ ಸಹ ನೀರು ಕೊಡೋದ್ರ ಮೂಲಕ ಒಂದು ವಾಸ್ಟ್ ಬಯೋಡೈವರ್ಸಿಟಿನ ರಿವರು ಸಪ್ ಅಂದರೆ ಸಪೋರ್ಟ್ ಮಾಡುತ್ತೆ.
ಓಕೆ, ಈಗ ನೀವು ಹೇಳಿದ್ರಿ ಹವಾಮಾನ ಬದಲಾವಣೆ ಕೂಡ, ನಾವು ಈಗ ಪ್ರಸ್ತುತ ನೋಡ್ತಾ ಇರೋದು ಜಾಗತಿಕ ತಾಪಮಾನ ಕೂಡ ಬಹಳಷ್ಟು ಪರಿಣಾಮ ಬೀರ್ತಿದೆ. ಈ ಹವಾಮಾನ ಬದಲಾವಣೆ ಹೇಗೆ ನದಿಗಳ ಮೇಲೆ ಒಂದು ಪರಿಣಾಮವನ್ನು ಬೀರುತ್ತೆ, ಜಾಗತಿಕ ತಾಪಮಾನ ಯಾವ ರೀತಿ ಒಂದು ಪರಿಣಾಮವನ್ನು ಬೀರ್ತಾ ಇದೆ ಅಂತ
ಈ ಕ್ಲೈಮೇಟ್ ಚೇಂಜ್ ನಾವು ಹವಾಮಾನ ಬದಲಾವಣೆ ಅಂತ ತಾವು ಹೇಳ್ತಾ ಇದ್ದೀರಿ. ಈ ಹವಾಮಾನ ಬದಲಾವಣೆಯಿಂದ ಎರಡು ಮೇಯ್ನು ಇಂಪ್ಯಾಕ್ಟ್ ಆಗುತ್ತೆ, ಎರಡು ಫ್ಯಾಕ್ಟರ್ಸಲ್ಲಿ. ಒಂದು ಟೆಂಪ್ರೇಚರು ಜಾಸ್ತಿ ಆಗುತ್ತೆ, ಎರಡನೇದು ಮಳೆ. ಮಳೆಯಲ್ಲಿ ಐದರು ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ, ಅಥವಾ ಎರಾಟಿಕ್ಕು ಅಂದರೆ ಅನ್ಸೀಸ್ನಲ್ಲು, ಯಾವ ಸೀಸನ್ ಬರಬೇಕೋ ಆ ಸೀಸನಲ್ಲಿ ಬರಲ್ಲ. ಸೊ ಇವು ಎರಡು ಮೇಯ್ನು ಪ್ಯಾರಾಮೀಟರ್ ಚೇಂಜ್ ಆಗುತ್ತೆ. ಈಗ ಟೆಂಪ್ರೇಚರು ಜಾಸ್ತಿ ಆಗೋದ್ರಿಂದ ಎಸ್ಪೆಷಲಿ ಟೆಂಪರೇಟ್ ಏರಿಯಾದಲ್ಲಿರುವಂಥ ನದಿಗಳು, ಈಗ ಹಿಮಾಲಯದಲ್ಲಿ ಅಲ್ಲೆಲ್ಲ ಇರುವಂಥ ನದಿಗಳಿಗೆ ಟೆಂಪ್ರೇಚರ್ ಜಾಸ್ತಿ ಆದ ತಕ್ಷಣ ಕಂಟಿನ್ಯೂಸ್ ಫ್ಲೋ ಇರುತ್ತೆ. ಅಂದರೆ ಕ ಅಲ್ಲಿ ಗ್ಲೇಷಿಯರ್ಸ್ ಏನು ಸ್ನೋ ಐಸ್ ಇರುತ್ತೆ, ಅದು ಕರಗಿ ಕರಗಿ ಕಂಟಿನ್ಯೂಸ್ ಫ್ಲೋ ಇರುತ್ತೆ. ಸೊ ಇದರಿಂದ ಒಂದು ಅದು ಹೆಟ್ರೋಜಿನಿಟಿ ಆಫ್ ಹ್ಯಾಬಿಟೇಟ್ಸು ಲಾಸ್ ಆಗುತ್ತೆ.
ಇನ್ನೊಂದು ಪ್ರೆಸಿಪಿಟೇಷನ್ ಅಂದರೆ ಮಳೆ ಬಗ್ಗೆ ಹೇಳ್ತಾ ಇದ್ದೆ. ಮಳೆ ಜಾಸ್ತಿ ಆಗೋದ್ರಿಂದ ಹೆವಿ ಫ್ಲಡ್ಸ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಫ್ಲಡ್ಸ್ ಆಗೋದ್ರಿಂದ ಮತ್ತು ಈ ರಿವರ್ ಕೋರ್ಸು ಸಹ ಚೇಂಜ್ ಆಗಿ ರಿವರ್ ಕೋರ್ಸು ಸಹ ಚೇಂಜ್ ಆಗುತ್ತೆ.
ಹ್ಮ್. ಹ್ಮ್, ಹ್ಮ್.
ಆಮೇಲೆ ಕಂಟಿನ್ಯೂಸ್ ಆ ಥರ ಆಗೋದ್ರಿಂದ ಒಂದು ಡೈವರ್ಸಿಟಿ ಆಫ್ ಮೈಕ್ರೋಹ್ಯಾಬಿಟೇಟ್ಸು ಲಾಸ್ ಆಗುತ್ತೆ.
ಹ್ಮ್.
ಆಮೇಲೆ ಇನ್ನೊಂದು ನಾವು ಡ್ರಾಟ್ಸ್ ಸೀಸನ್ನು ಬರುತ್ತೆ. ಆ ಡ್ರಾಟಲ್ಲೂ ಸಹ ಭಾಳಷ್ಟು ಜೀ ಅಂದರೆ ಜೀವ ವೈವಿಧ್ಯತೆ ನಮಗೆ ಕಳ್ಕೋಬೇಕಾಗುತ್ತೆ ಅನ್ನೇ ಕಾರಣ ಆಗುತ್ತೆ.
ಹ್ಮ್. ಸೊ ಇದಕ್ಕೂ ಕೂಡ ಹವಾಮಾನ ಬದಲಾವಣೆಯೇ ಕಾರಣ ಆಗುತ್ತೆ.
ಅದ್ರ ಜೊತೆಗೆ ಈ ಟೆಂಪ್ರೇಚರು ಜಾಸ್ತಿ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಅಂದರೆ ಜೀವ ಜೀವಿಗಳಿರ್ತವೆ, ಜೀವ ಸಂಕುಲಗಳು ಇರ್ತವೆ.
ಹ್ಮ್. ಹ್ಮ್. ಹ್ಮ್.
ಅವು ಸ್ಪೆಸಿಫಿಕ್ ಟೆಂಪ್ರೇಚರಲ್ಲಿ ರಿಪ್ರೊಡಕ್ಷನ್ ಆಗಲಿ, ಫೀಡಿಂಗ್ ಆಗಲಿ, ಮಲ್ಟಿಪ್ಲಿಕೇಶನ್ ಎಲ್ಲ ಆಗ್ತಾ ಇರುತ್ತೆ. ಅವ್ರದ್ದು ಮೆಟಬಾಲಿಸಮ್ ಆಗಲಿ ಇವೆಲ್ಲ ಇರುತ್ತೆ.
ಹ್ಮ್.
ಸೊ ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಭಾಳಷ್ಟು ಜೀವರಾಶಿಗಳು ಹೋಗ್ಬಿಡ್ತವೆ, ಅಂದರೆ ಸ ನಾಶವಾಗಿ ಹೋಗ್ತವೆ.
ಹ್ಮ್. ಹ್ಮ್, ಹ್ಮ್. ಸೊ ಈ ನದಿಗಳ ಪುನಶ್ಚೇತನಕ್ಕಾಗಿ ಅಂದರೆ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಬಹುದು ಅಂತ ನೀವು ತಿಳಿಸಿದ್ರಿ?
ಈಗ ತಮಗೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಈಗ ನದಿ ಅಂದರೆ ಒಂದು ಹಾಳಾಗಿ ಹೋಗೋದು ಯಾವ ರೀಸನ್ಗೆ ಅಂತ ಹೇಳ್ತಾ ಇದ್ದೆ ತಮಗೆ.
ಹ್ಮ್. ಹ್ಮ್.
ಅಂದರೆ ಪೊಲ್ಯೂಷನ್ನು ಆಗುತ್ತೆ, ಅದರಿಂದ ಆಗುತ್ತೆ ಅಂತ.
ಹ್ಮ್, ಹ್ಮ್. ಪೊಲ್ ಹ್ಮ್.
ನಾವೇನು ಮಾಡಬೇಕು, ಈಗ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಸನ್ನ ನಾವು ಹಾಕಬೇಕು ಎಲ್ಲ ಬೋತ್ ವಿಲೇಜಲ್ಲೂ, ಗ್ರಾಮ ಪ ಗ್ರಾಮ ಪಂಚಾಯತಿ ಲೆವೆಲಲ್ಲೂ, ಅರ್ಬನ್ ಲೋಕಲ್ ಬಾಡೀಸ್ ಲೆವೆಲಲ್ಲೂ ಬಿಫೋರ್ ಟ್ರೀಟ್ಮೆಂಟ್.
ಹ್ಮ್.
ಅದೇ ರೀತಿ ಇಂಡಸ್ಟ್ರೀಸಲ್ಲೂ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್ ಅಂತೇಳಿ ಹಾಕಬೇಕಾಗುತ್ತೆ.
ಹ್ಮ್.
ಅದೇ ರೀತಿ ಕಂಪಲ್ಸರಿ ಈಗ ಆಲ್ರೆಡಿ ಇದೆ ಇದೆ ಅದನ್ನು ಅದನ್ನು ಸಹ ಅದನ್ನು ಅಷ್ಟೊಂದು ಇಂಪ್ಲಿಮೆಂಟೇಷನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕಾಗುತ್ತೆ, ಅಂದರೆ ಅದ್ರದ್ದು ಎನ್ಫೋರ್ಸ್ಮೆಂಟು.
ಅದನ್ನು ಕಂಪಲ್ಸರಿ ಮಾಡಬೇಕಾಗತ್ತೆ ಆ್ಯಕ್ಚುಲಿ ಇದೆ. ಹ್ಮ್. ಹ್ಮ್. ಹ್ಮ್.
ಅದೇ ರೀತಿ ನಾವು ಅದನ್ನ ಫ್ರೀ ಫ್ಲೋಗೆ ನಾವು ನದಿನ ಫ್ರೀ ಫ್ಲೋಗೆ ಬಿಡಬೇಕಾಗುತ್ತೆ.
ಹ್ಮ್.
ಆಮೇಲೆ ರೈಪೇರಿಯನ್ ಎಕೋಸಿಸ್ಟಮಲ್ಲಿ ಎಕೋ ಅಂದರೆ ನಾವು ಗ್ರೀನ್ ಬೆಲ್ಟು ಅಥವಾ ಏನು ಅಫಾರೆಸ್ಟೇಷನ್ ಆ್ಯಕ್ಟಿವಿಟೀಸ್ನ ಕ್ರಿಯೇಷನ್ ಮಾಡಬೇಕಾಗುತ್ತೆ.
ಹ್ಮ್.
ಇನ್ವೇಸಿವ್ ಸ್ಪೀಸೀಸ್ ಹೋಗ್ದಂಗೆ ನೋಡ್ಕೋಬೇಕಾಗುತ್ತೆ. ಇವನ್ನೆಲ್ಲ ಮಾಡಿದಾಗ ಒಂದು ಒಳ್ಳೆ ಹೆಲ್ದಿ ರಿವರ್ ಎಕೋಸಿಸ್ಟಮು ಕ್ರಿಯೇಟ್ ಆಗುತ್ತೆ. ಈ ಕ್ರಿಯೇಟ್ ಆಗೋದ್ರಿಂದ ನಾವೇನು ಫ್ಲಡ್ಸ್ ಅಂತ ಆಗ್ತವೆ, ಏನು ಪ್ರವಾಹ ಏನಾಗುತ್ತೆ ಅಲ್ಲಿ ಅಂದರೆ ಹೆಚ್ಚಿಗೆ ಮಳೆ ಬಂದ್ರೂ ಸಹ ಅದು ರಿವರ್ಗೆ ಕೆಪಾಸಿಟಿ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಚೆನ್ನಾಗಿ ಒಳ್ಳೆ ಹೆಲ್ದಿ ಇದ್ದರೆ ಆ ವಾಟ್ರನ್ನ ಅಬ್ಸರ್ವ್ ಮಾಡುವಂಥ ಕೆಪಾಸಿಟಿ ಬರುತ್ತೆ. ಆವಾಗ ಆ ಪ್ರವಾಹನ ತಡಿಬೋದು.
ಸೊ ಪ್ರವಾಹನ ತಡಿಬಹುದು ಈ ಮೂಲಕ. ಹ್ಮ್.
ಈವನ್ನು ಆದ್ರೂ ಸಹ ಅದರಿಂದ ಪ್ರವಾಹದಿಂದ ಆಗುವಂಥ ಡ್ಯಾಮೇಜು ಅದನ್ನು ಸಹ ನಾವು ಕಡಿಮೆ ಆಗುತ್ತೆ ಅದು.
ಹ್ಮ್. ಹ್ಮ್. ಕಡಿಮೆ ಆಗುತ್ತೆ. ಹ್ಮ್.
ಸೊ ಇದರಿಂದ ನಾವು ನಾವು ರಿವರ್ ರಿಜುವನೇಷನ್ನು ಅಂದರೆ ಪುನಶ್ಚೇತನಕ್ಕೆ ಮಾಡ್ಬೋದು. ಈಗ ಇದ್ರ ಇದ್ರ ಸಂಬಂಧವಾಗಿ ಭಾರತ ಸರ್ಕಾರದ ಅರಣ್ಯ ಮತ್ತು ಪರಿಸರ ಮಂತ್ರಾಲಯ ಈಗ ಕೆಲವೊಂದು ವರ್ಷಗಳ ಹಿಂದೆ ಹದಿನೇಳು ವಿವಿಧ ನದಿಗಳಿಗೆ ಒಂದು ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟು ಮಾಡಿತ್ತು.
ಹ್ಮ್. ಹ್ಮ್.
ನಮ್ಮ Karnataka ದಲ್ಲಿ ಕೃಷ್ಣ ಮತ್ತು ಕಾವೇರಿ ನದಿಗೆ ಎಲ್ಲ ಮಾಡಿದರು.
ಹ್ಮ್. ಹ್ಮ್.
ಸೊ ನಾವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಏನು ಗ್ರೀನ್ ಬಜೆಟ್ ಅಂತೇಳಿ ಮಾಡ್ತು ನಮ್ಮ Karnataka ಅರಣ್ಯ ಇಲಾಖೆ.
ಹ್ಮ್.
ಅದರಲ್ಲಿ ಒನ್ ಆಫ್ the component ನಮ್ಮದು ಕೃಷ್ಣ ರಿವರ್ ರಿಜುವನೇಷನ್ ಪ್ರಾಜೆಕ್ಟ್ ಅಂತ ಇತ್ತು.
ಹ್ಮ್.
ಅದನ್ನು ನಮ್ಮೆಲ್ಲ ಕೃಷ್ಣ ರಿವರ್ ಬೇಸಿನಲ್ಲೆಲ್ಲ ವಿಭಾಗಗಳಲ್ಲೂ ಸಹ ಅದನ್ನು ಇಂಪ್ಲಿಮೆಂಟೇಷನ್ನು ಸಹ ಮಾಡಿದ್ವಿ.
ಹ್ಮ್.
ಅದರಲ್ಲಿ ನಮ್ಮ Sirsi ಅರಣ್ಯ ವಿಭಾಗದ ವರದಾ ನದಿ ಏನು one of the tributary of Tungabhadra ಮತ್ತು ಕಾವೇರಿ ರಿವರ್ ಬೇಸಿನ್ ಬರುತ್ತೆ, ಅಲ್ಲಿ ನಾವು ಇಂಪ್ಲಿಮೆಂಟೇಷನ್ ಮಾಡಿ ಒಳ್ಳೆಯ ಸಕ್ಸಸ್ಫುಲ್ಲಾಗಿ ಇಂಪ್ಲಿಮೆಂಟೇಷನ್ ಮಾಡಿದ್ವಿ.
ಹ್ಮ್. ಹ್ಮ್.
ಅದೇ ರೀತಿ ಕಾವೇರಿ ಕೂಗು ಅಂತಲೂ ಒಂದು ನಾಲ್ಕು ಐದು ಆರು ವರ್ಷದ ಹಿಂದೆ ನಮ್ಮಲ್ಲಿ ಅಂದರೆ ಎನ್ ಜಿ ಒ ಮತ್ತು ಅರಣ್ಯ ಇಲಾಖೆ ಸಂಬಂಧಪಟ್ಟ ಜೆಸೇರಿ ಮಾಡಿದ್ದಿತ್ತು.
ಹೌದು.
ಆಮೇಲೆ ಈಗ ನಮ್ಮ ವಿಶ್ವ ಬ್ಯಾಂಕ್ನಿಂದ ಒಂದು ಕೆ ಶೋರ್ ಅಂತೇಳಿ ಒಂದು ಬಂದಿದೆ, ಕೋಸ್ಟಲ್ ಡಿವಿ ಅಂದರೆ ಉತ್ತರ ಕನ್ನಡ ಮತ್ತು ಸೌತ್ ಕೆನರಾ ಜಿಲ್ಲೆಗಳಲ್ಲಿ, ಉಡುಪಿ, ಮಂಗಳೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇವೆಲ್ಲ ಒಂದು ನಾವು ರಿಜ್ ರಿವರ್ ರಿಜುವಿನೇಷನ್ಗೆ ಒಂದು ಇಂಟಿಗ್ರೇಟೆಡ್ ಹೋಲಿಸ್ಟಿಕ್ ಅಪ್ರೋಚಲ್ಲಿ ಮಾಡುವಂಥ ಇದು.
ಹ್ಮ್. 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 ಓಕೆ. ಈಗ ನಾವು ನೋಡೋದಾದ್ರೆ ಪ್ರವಾಸೋದ್ಯಮಕ್ಕೂ ಹೆಚ್ಚಿನ ಒತ್ತು ಕೊಡಲಾಗ್ತಿದೆ. ಅದರಲ್ಲಿ ನದಿಗಳು ಕೂಡ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಅಂದರೆ ಯಾವ ರೀತಿ ಒಂದು ನದಿಗಳ ಆಧಾರಿತ ಪ್ರವಾಸೋದ್ಯಮ ಆಗಿರ್ಬೋದು, ಅದರ ಮನರಂಜನಾ ನಿರ್ವಹಣೆಯನ್ನು ಹೇಗೆ ಮಾಡ್ತಿದ್ದಾರೆ?
ಈಗ ನದಿಗಳು, ನಾವು ಪ್ರವಾಸ ನದಿಗಳ ಮತ್ತು ನದಿಗಳ ಆಧಾರಿತ ಪ್ರವಾಸೋದ್ಯಮ ಅಂದರೆ ಈಗ ನಮ್ಮಲ್ಲಿ ನದಿಗಳಿಂದ ಕ್ರಿಯೇಟ್ ಆಗ್ತಾ ಇರುವಂಥ ಜಲಪಾತಗಳು, ನಾವು ಉಂಚಳ್ಳಿ ಫಾಲ್ಸ್ ಇರ್ಬೋದು, ಜೋಗ್ ಫಾಲ್ಸ್ ಇರ್ಬೋದು, ಮಾಗೋಡ್ ಫಾಲ್ಸು, ಸಾತೋಡಿ ಫಾಲ್ಸು, ವಿಭೂತಿ ಫಾಲ್ಸ್, ಹೀಗೆ ಹೇಳ್ತಾ ಹೋದರೆ ಸುಮಾರು ನಾವು ಫಾಲ್ಸ್ ಇದ್ದಾವೆ.
ಹ್ಮ್.
ಅದೇ ರೀತಿ ತಾವು ಇನ್ನೊಂದು ಮನೋರಂಜಿತ ಅಂದರೆ ಬೋ ರಿವರ್ ರ್ಯಾಫ್ಟಿಂಗು, ಬೋಟಿಂಗು, ಸೊ ಇವೆಲ್ಲ ನದಿ ಆಧಾರಿತ ಆದಂಥ ಒಂದು ಏನು ಪ್ರವಾಸೋದ್ಯಮಗಳು ಇದ್ದಾವೆ.
ಹ್ಮ್.
ಇವನ್ನ ಒಂದು ಎಕೋ ಫ್ರೆಂಡ್ಲಿಯಾಗಿ ಇಕೋ ಟೂರಿಸಮ್ ವೇನಲ್ಲಿ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
ಇದು ಇದರಿಂದ ಏನಾಗುತ್ತೆ, ಇದನ್ನು ನಾವು ಈ ಸ್ಪಾಟ್ಗಳನ್ನು ನೇಚರ್ ಎಜುಕೇಷನ್ ಸೆಂಟ್ರುಗಳಾಗಿ ನಾವು ಎಸ್ಟಾಬ್ಲಿಷ್ ಮಾಡಬೇಕಾಗುತ್ತೆ.
ಹ್ಮ್.
ಇಲ್ಲಿ ಬರುವಂಥ ಟೂರಿಸ್ಟ್ಗಳು ಏನು ಪ್ರವಾಸಿಗಳು ಬರ್ತಾರೆ, ಅವರಿಗೆ ನದಿಗಳ ಬಗ್ಗೆ, ಅವುಗಳ ನದಿಗಳ ಸಂರಕ್ಷಣೆಯ ಕುರಿತು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಅವರು ಬಂದವರಿಗೆ ನೇಚರ್ ಎಜುಕೇಷನ್ ಅರಿವು ಮೂಡಿಸುವಂಥ ಒಂದು ಕೆಲಸ ಆಗಬೇಕು.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿ ನಮ್ಮ ಈ ಈ ಥರ ಒಂದು ಪ್ರವಾಸೋದ್ಯಮ ಡೆವಲಪ್ ಆಗೋದ್ರಿಂದ ನಮ್ಮಲ್ಲಿ ಸ್ಥಳೀಯ ಜನರಿರ್ತಾರೆ, ಅವರಿಗೆ ಒಂದು local sustainable livelihood employment generation ಸಹ ಆಗುತ್ತೆ.
ಹ್ಮ್.
ಈಗ ಅವರಿಗೆ ಎಂಪ್ಲಾಯ್ಮೆಂಟ್ ಸಿಗೋದ್ರಿಂದ ಆ ಲೋಕಲ್ ಜನನೂ ಸಹ ಏನಂದ್ಕೊಂತಾರೆ, ನಾವು ಏನು ಈ ರಿವರ್ನ ನಾವು conservation ಮಾಡೋದ್ರಿಂದ ನಮ್ಮ ಒಂದು ಲೈವ್ಲಿಹುಡ್ಗೆ ಎಲ್ಪ್ ಆಗುತ್ತೆ ಅಂತೇಳಿ ಅವರಲ್ಲೂ ಸಹ ಒಂದು ನಮ್ಮ ನಿಧಿ ನದಿ ಅನ್ನೋ ಒಂದು ಬರುತ್ತೆ. ಬಟ್ ಇವನ್ನೆಲ್ಲ ಮಾಡ್ಬೇಕಾದ್ರೆ ಈಚ್ ಒಂದು ನದಿಗಾಗಲಿ ಅಥವಾ ಒಂದು ಟೂರಿಸಮ್ ಸ್ಪಾಟ್ಗೆ ಆಗಲಿ ಒಂದು ಕ್ಯಾರಿಂಗ್ ಕೆಪಾಸಿಟಿ ಅಂತ ಇರುತ್ತೆ.
ಹ್ಮ್. ಹ್ಮ್.
ಅದನ್ನು ನಾವು ಗಣನೆ ತೆಗೆದುಕೊಂಡು ಅಲ್ಲಿ ಲೋಕಲ್ ಇರುವಂಥ ಗ್ರಾಮ ಪಂಚಾಯಿತಿ ಅಥವಾ ಅಲ್ಲಿರುವಂಥ ಎಕೋ ಡೆವಲಪ್ಮೆಂಟ್ ಕಮಿಟೀಸ್ ಇರ್ಬೋದು, ವಿಲೇಜ್ Forest ಕಮಿಟೀಸ್ ಇರ್ಬೋದು, ಅವುಗಳ ಮೂಲಕ ನಾವು ಈ ಏನು ಪ್ರವಾಸೋದ್ಯಮ ಸ್ಥಳಗಳನ್ನು ನಿರ್ವಹಣೆ ಮಾಡ್ಬೋದಾಗಿರ್ತದೆ.
ಹ್ಮ್. ಓಕೆ. ಈಗ ಉತ್ತರ ಕನ್ನಡದಲ್ಲಿ ನಾವು ಹೇಳ್ದಾಗೆ ಬಹಳಷ್ಟು ಸಂರಕ್ಷಣಾ ಕಾರ್ಯ ನಡೀತಾ ಇದೆ, ನದಿಗಳ ಒಂದು ಸಂರಕ್ಷಣಾ ಕಾರ್ಯ. ಅಲ್ಲಿ ಅಘನಾಶಿನಿ ಆಗಿರ್ಬೋದು, ಬೇಡ್ತಿ ಆಗಿರ್ಬೋದು, ಕಾಳಿ ಆಗಿರ್ಬೋದು, ಹೀಗೆ ಬಹಳಷ್ಟು ನದಿಗಳು ನಾವು ನೋಡ್ತೀವಿ. ಈ ನದಿಗಳ ಅಂದರೆ ಏನು, ಅಲ್ಲಿನ ಸಮುದಾಯ, ಸ್ಥಳೀಯ ಸಮುದಾಯಗಳು ಅವನ್ನು ಅವಲಂಬಿಸಿರೋದ್ರಿಂದ ಅವರು ಕೂಡ ಬಹಳ ಎಚ್ಚೆತ್ಕೊಂಡಿದ್ದಾರೆ, ಸಂರಕ್ಷಣಾ ಕಾರ್ಯಕ್ಕೆ ಮುಂದಾಗಿದ್ದಾರೆ ಅಂತ ತಿಳಿದು ನೋಡ್ತಾ ಇದ್ದೀವಿ. ಸೊ ಅವರು ಈ ಅಲ್ಲಿ ಯಾವ ರೀತಿ ಸಂರಕ್ಷಣಾ ಕಾರ್ಯವನ್ನು ಮಾಡ್ತಿದ್ದೀರಾ ಅನ್ನೋದನ್ನು ತಿಳಿಸಿ.
ಈಗ ಜನರಲಾಗಿ ನಾನು ಹೇಳಬೇಕು ಅಂದರೆ, ಅಂದರೆ ಸ್ಥಳೀಯ ಸಮುದಾಯಗಳನ್ನ ನಾವು ನದಿಗಳ ಸಂರಕ್ಷಣೆಯಲ್ಲಿ ಅಂದರೆ ಜನರಲಾಗಿ ಹೇಳಬೇಕು ಅಂದರೆ ಈಗ ನದಿಗಳು ಯೂಶಲಿ ಅವು ಲೆಂತ್ ಎಷ್ಟಿರುತ್ತೆ, ಐವತ್ತು ಕಿಲೋಮೀಟ್ರು, ಇಪ್ಪತ್ತೈದು ಕಿಲೋಮೀಟ್ರು, ನೂರು ಕಿಲೋಮೀಟ್ರು, ಕೆಲವೊಂದು ಕೆಲವು ನೂರೈವತ್ತು, ಇನ್ನೂರು ಕಿಲೋಮೀಟ್ರ್ ಎಲ್ಲ ದೂರ ಇರುತ್ತೆ.
ಹ್ಞೂ ಹ್ಞೂ ಹ್ಮ್. ಹ್ಮ್.
ಅಂದರೆ ಅಷ್ಟು ಅವು ಫ್ಲೋ ಆಗ್ತವೆ.
ಹ್ಮ್.
ಸೊ ಈ ನದಿ ಪಾತ್ರಗಳಲ್ಲಿ ಅರ್ಬನ್ ಏರಿಯಾಸ್ ಇರ್ತವೆ, ಗ್ರಾಮ ಪಂಚಾಯತ್ಸ್ ಇರ್ತವೆ, ಕಾಡು ಇರ್ಬೋದು, ಅಥವಾ ಹಾಗೆ ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇರ್ಬೋದು ಆ ಕಡೆ ಈ ಕಡೆ ಸೈಡಿಂದ.
ಹ್ಮ್.
ಸೊ ನಾವು ಈ ನದಿ ಸಂರಕ್ಷಣೆ ಮಾಡಬೇಕು ಅಂದರೆ ಎಲ್ಲ ಸ್ಥಳೀಯ ಸಂಸ್ಥೆಗಳು, ಸ್ಥಳೀಯರು, ಅರ್ಬನ್ ಲೋಕಲ್ ಬಾಡೀಸು, ಗ್ರಾಮ ಪಂಚಾಯತ್ಸು, ಮತ್ತು ಅಲ್ಲಿರುವಂಥ ಮಠಮಾನ್ಯಗಳು, ಅಲ್ಲೇನು ಕಲ್ಚರಲ್ ಸೆಂಟರ್ಸ್ ಅಂತ ಇರ್ತವೆ, ಕೆಲವೊಂದಿಷ್ಟು ದೇವಸ್ಥಾನಗಳು ಅವೆಲ್ಲ ಇರ್ತವೆ.
ಹ್ಮ್. ಹ್ಮ್.
ಅವರೆಲ್ಲರನ್ನೂ ನಾವು ಸೇರ್ಕೊಂಡು ನಾವು ಸೇರಿಸ್ಕೊಂಡು ನಾವು ಈ ನದಿ ಸಂರಕ್ಷಣೆಯಲ್ಲಿ ಮಾಡಬೇಕು.
ಹ್ಮ್.
ಯಾಕೆ ತೊಡಗಿಸ್ಕೋಬೇಕು.
ಸೊ ಅವ್ರನ್ನು ಕೂಡ ತೊಡಗಿಸ್ಕೊಂಡ್ರೆ ತುಂಬ ಒಳ್ಳೇದಾಗತ್ತೆ. ಹ್ಮ್.
ಬೇರೆ ಬೇರೆ ಲೈನ್ ಡಿಪಾರ್ಟ್ಮೆಂಟ್ಸು, ಇಲಾಖೆಗಳು, ಬೇರೆ ಸರ್ಕಾರದ ಇಲಾಖೆಗಳನ್ನೂ ಸಹ ತೊಡಗಿಸ್ಕೊಂಡ್ರೆ ನಾವು ಒಂದು ಹೋಲಿಸ್ಟಿಕ್ಕಾಗಿ ಲ್ಯಾಂಡ್ಸ್ಕೇಪ್ ಬೇಸ್ಡು ಕನ್ಸರ್ವೇಷನ್ನ ಮಾಡೋಕ್ಕೆ ಅವಕಾಶ ಆಗುತ್ತೆ.
ಹ್ಮ್. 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 ಸೊ ಇವಾಗ ಅಲ್ಲಿನ ಒಂದು ಸಂರಕ್ಷಣಾ ಕಾರ್ಯ ಯಾವ ರೀತಿ ನಡೀತಿದೆ? ಈಗ ಶಾಲ್ಮಲಾ ನದಿನ ಕೇಳ್ಪಟ್ವಿ ಇದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ.
ನಮ್ಮ ತ ನದಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ತಾವು ಹೇಳ್ತಾ ಇದ್ರಿ.
ಹ್ಮ್.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐದು ನದಿಗಳು ಮೇಜರ್ ರಿವರ್ಸು ಬರುತ್ತೆ.
ಹ್ಮ್. ಹ್ಮ್.
ಒಂದು ಕಾಳಿ, ಅಘನಾಶಿನಿ, ಶಾಲ್ಮಲ, ಬೇಡ್ತಿ, ಗಂಗಾವಳಿ ಅಂತೆಲ್ಲ ಬರುತ್ತೆ.
ಹ್ಮ್. ಹ್ಮ್.
ಶರಾವತಿ ನದಿಯೂ ಸಹ ನಮ್ಮಲ್ಲಿ ಇದೆ.
ಹ್ಮ್.
ಅದರಲ್ಲಿ ನಮ್ಮ ಈಗ ನಾವು Shalmala ecosystem, Shalmala riparian ecosystem conservation reserve ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ ನಮ್ಮ ಭಾಗದಲ್ಲಿ.
ಹ್ಮ್.
ಅಂದರೆ ಈ ನದಿ ಪಾತ್ರ, ಬೇಡ್ತಿನೂ ಬೇಡ್ತಿ ನದಿ ಪಾತ್ರ ಮತ್ತು ಶಾಲ್ಮಲ ನದಿ ಪಾತ್ರನ conservation ಮಾಡೋಕೆ ಉದ್ದೇಶದಿಂದ ಇದನ್ನು ಡಿಕ್ಲೇರ್ ಮಾಡಿದರು.
ಹ್ಮ್.
ಇದು ಹೆಂಗೆ, ಇದು ಹಿಸ್ಟ್ರಿ ಹಿಸ್ಟಾರಿಕಲಿ ಹೆಂಗೆ ಬಂತು ಅಂದರೆ, ತಮಗೆಲ್ಲ ಚಿಪ್ಕೋ ಮೂಮೆಂಟ್ ಅಂತೆಲ್ಲ ಗೊತ್ತಿದೆ.
ಹೌದು.
ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ಇಲ್ಲಿ ಉತ್ತರಾಖಂಡಲ್ಲೆಲ್ಲ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್.
ಆಮೇಲೆ ಎಂಬತ್ತ್ಮೂರಲ್ಲಿ ನಮ್ಮ ಭಾಗದಲ್ಲಿ ಏನು ಶಾಲ್ಮಲಾ ರೈಪೇರಿಯನ್ ಅಂತ ಹೇಳ್ತಾ ಇದ್ದೀವಿ, ಬೇಡ್ತಿ ಅಂತ ಹೇಳ್ತೀವಿ, ಈ ಭಾಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತ್ಮೂರಲ್ಲಿ ಅಪ್ಪಿಕೋ ಮೂಮೆಂಟ್ ಅಂತೇಳಿ ಸ್ಟಾರ್ಟ್ ಆಗಿತ್ತು.
ಹ್ಮ್. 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 ಹ್ಮ್.
ಪಾಂಡುರಂಗ ಹೆಗಡೆ ಕೆಲವು ಜನ ಇದ್ದಾರೆ ಅಲ್ಲಿ.
ಹ್ಮ್.
ಸೊ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ ಅಲ್ಲಿ ವಿವಿಧ ಏನು ಜಲವಿದ್ಯುತ್ ಸ್ಥಾವರಗಳನ್ನು ಸ್ಥಾಪನೆ ಮಾಡೋಕ್ಕೆ ಅಥವಾ ಏನು ಅದನ್ನ ರಿವರ್ ಡೈವರ್ಟ್ ಮಾಡೋಕು ಅಂತೇಳಿ ಕೆಲವೊಂದಿಷ್ಟು, ಅಂದರೆ ಲಿಂಕಿಂಗ್ ಮಾಡಬೇಕು ಅಂತೇಳಿ ಕೆಲವೊಂದಿಷ್ಟು ಕೂಗು ಬಂತು ಅವಾಗ ಬರುತ್ತೆ ಅಂತೇಳಿ.
ಹ್ಮ್.
ಸೊ ಆ ಟೈಮಲ್ಲಿ ಅಲ್ಲಿರುವ ಜನಗಳು ಆ ಭಾಗದಲ್ಲಿ ಒಂದು ಗ್ರೀನ್ ಸ್ವಾಮೀಜಿ ಅಂತಲೇ ಹೆಸರು ಪಡ್ತಾರೆ, ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸ್ವಾಮೀಜಿಗಳು, ಅವರ ಒಂದು ಲೀಡರ್ಶಿಪ್ಪಲ್ಲಿ ಆ ಭಾಗದಲ್ಲಿ ಭಾಳಷ್ಟು ಈ ಪರಿಸರದ ಬಗ್ಗೆ ಕಾಳಜಿ ಇರುವಂಥ ಸಂಘ ಸಂಸ್ಥೆಗಳು ಇದ್ದಾವೆ, ಜನರಿದ್ದಾರೆ.
ಹ್ಮ್. ಹ್ಮ್.
ಅವರ ಒಂದು ಇದರಿಂದ, ಅವರ ಒತ್ತಾಸೆಯಿಂದ ಈ ಭಾಗದಲ್ಲಿ ಒಂದು ಏನಾದ್ರು ಒಂದು ಪ್ರೊಟೆಕ್ಟೆಡ್ ಏರಿಯಾ ಮಾಡಬೇಕು ಅಂಥೇಳಿ ಡಿಸ್ಕಷನ್ ಆಗ್ತಾಯಿತ್ತು.
ಹ್ಮ್. ಹ್ಮ್.
ಆಮ ಆನಂತರ ನಮ್ಮ ಅರಣ್ಯ ಇಲಾಖೆ ಮತ್ತು ಸ್ಥಳೀಯ ಎಲ್ಲ ಜನಗಳ ಜೊತೆ ಸೇರಿ ಎರಡು ಸಾವಿರದ ಹನ್ನೊಂದರಲ್ಲಿ Shalmala ecosystem, Shalmala riparian ecosystem conservation reserve ಅಂತೇಳಿ ಮಾಡಿದರು.
ಹ್ಮ್. ಹ್ಮ್.
ಅದೇ ರೀತಿ ಅದನ್ನು ಎಕ್ಸ್ಟೆಂಡ್ ಆಗಿ ಬೇಡ್ತಿನೂ ಸಹ, ಬೇಡ್ತಿ ನದಿಗೂ ಅದೇ ರೀತಿ ಒಂದು conservation ರಿಸರ್ವ್ ಮಾಡಿದ್ದಾರೆ.
ಹ್ಮ್.
ಈ ಶಾಲ್ಮಲಾ conservation ರಿಸರ್ವ್ ಇದೆಯಲ್ಲ, ಇದು ನಮ್ಮ ಸಹಸ್ರಲಿಂಗ ಅಂತ ತಾವು ಕೇಳಿರ್ಬೋದು.
ಹೌದು.
ಸಹಸ್ರಲಿಂಗದಿಂದ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಗಣೇಶ್ ಪಾಲ್ ಅಂತ ಬರುತ್ತೆ.
ಹ್ಮ್.
ಅಂದರೆ ಸಹಸ್ರಲಿಂಗದಿಂದ ಗಣೇಶ್ ಪಾಲಿಗೆ ಹದಿನೈದು ಪಾಯಿಂಟ್ ಏಳು ಕಿಲೋಮೀಟ್ರಷ್ಟು ದೂರ ಇದೆ ಅದು.
ಹ್ಮ್. ಹ್ಮ್.
ಅಲ್ಲಿ ಅಲ್ಲಿವರೆಗೂ length on either side of the river ನೂರು ಮೀಟ್ರ್ವರೆಗೆ ಏನು Forest ಬರುತ್ತೆ, ಅಲ್ಲಿರುವಂಥ ಎಲ್ಲ ಫಾರೆಸ್ಟನ್ನೆಲ್ಲ ಸೇರಿಸಿ ಒಂದು conservation ರಿಸರ್ವ್ ಮಾಡಿದರು.
ಹ್ಮ್. ಹ್ಮ್.
ಅದಕ್ಕೆ ನಾವು ಶಾಲ್ಮಲಾ conservation ರಿಸರ್ವ್ ಅಂತೇಳಿ ಕರಿತೇವೆ ಈಗ ಅದನ್ನು.
ಹ್ಮ್. ಸೊ ಅದರ ಸಂರಕ್ಷಣಾ ಕಾರ್ಯ ಚೆನ್ನಾಗಿ ಆಗ್ತಾ ಇದೆ, ನಡೀತಾ ಇದೆ.
ಈ ನಡೀತಾ ಇದೆ ಇದು.
ಓಕೆ.
ಬೋತ್ ಇದು ಏನಂದರೆ, ಇದು ಮಾಡಿದ ಉದ್ದೇಶ ಏನಪ್ಪ ಅಂದರೆ ಅಲ್ಲಿರುವಂಥ ಫ್ಲಾರಾ ಮತ್ತು ಫಾನಾನ ನಾವು ಸಂರಕ್ಷಣೆ ಮಾಡಬೇಕು, ವೃದ್ಧಿಗೊಳಿಸ್ಬೇಕು, ಅಭಿವೃದ್ಧಿ ಮಾಡಿಸ್ಬೇಕು, ಆಮೇಲೆ ಪ್ರಾಪಗೇಷನ್ ಮಾಡಬೇಕು, ಮತ್ತು ಅದನ್ನು ಒಂದು ಮೈಕ್ರೋ ಒಂದು ಬಯೋ ಕಾರಿಡಾರ್ ಥರ ಮೇಂಟೈನ್ ಮಾಡಬೇಕು ಒಂದು ಉದ್ದೇಶ ಉದ್ದೇಶದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದ್ದಾಗೆ.
ಹ್ಮ್. ಹ್ಮ್. ಸೊ ಇದೇ ರೀತಿ ಎಲ್ಲ ನದಿಗಳ ಸಂರಕ್ಷಣೆ ಕಾರ್ಯಕ್ಕೆ ಸರ್ಕಾರ ಮುಂದಾಗಲಿ ಅಂತ ಭಾವಿಸ್ತಾ ನೀವು ಬಹಳಷ್ಟು ವಿಷಯಗಳನ್ನ ಈ ಬಗ್ಗೆ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
Thank you, ಧನ್ಯವಾದಗಳು.